Sisters and brothers of America.
Swami Vivekananda ಅವರು ಹುಟ್ಟಿದಂಥ ಮನೆ ಸ್ನೇಹಿತರೆ ಇದು. 160 ವರ್ಷದ ಹಿಂದೆ ಸ್ವಾಮಿ ವಿವೇಕಾನಂದ ಅವರು ಇದೇ ಮನೇಲಿ ಹುಟ್ಟಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಸ್ವಾಗತ ನಿಮಗೆಲ್ರಿಗೂ ನೇತಾಜಿ ಸುಭಾಷ್ ಚಂದ್ರ ಬೋಸ್ ವಿಮಾನ ನಿಲ್ದಾಣಕ್ಕೆ. Yes, the one and only Kolkata ಸ್ನೇಹಿತರೆ, ನನಗಿರುವಂಥದ್ದು ಕೋಲ್ಕತ್ತಾದಲ್ಲಿದ್ದೇನೆ. ನಮ್ಮ ಭಾರತದ ಪೂರ್ವ ದಿಕ್ಕು ಅಂದರೆ ನಮ್ಮ ಈಸ್ಟ್ ಇಂಡಿಯಾ ಇದು. ಬಿಳಿ ಹುಲಿಗಳ ನಾಡು, the land of white tigers. ಪಶ್ಚಿಮ ಬಂಗಾಳಕ್ಕೆ ಸ್ವಾಗತ ನಿಮಗೆ. ಪಶ್ಚಿಮ ಬಂಗಾಳ ಅಥವಾ ಕೋಲ್ಕತ್ತಾ ಅಂದ ತಕ್ಷಣ ನಮಗೆ ನೆನಪಾಗೋದು yes, the one and only Netaji Subhash Chandra Bose ಅವರು ಮೊಟ್ಟ ಮೊದಲು ನೆನಪಾಗ್ತಾರೆ.
1月7日、自由インド仮政府主犯スバス・チャンドラ・ボース氏は。
ಸ್ವತಂತ್ರ ಸಂಗ್ರಾಮದ ಸಮಯದಲ್ಲಿ ಇಂಡಿಯನ್ ನ್ಯಾಷನಲ್ ಆರ್ಮಿ INA ಸ್ಥಾಪಿಸಿ ಅವರು ಭಾರತಕ್ಕೆ ಸ್ವತಂತ್ರ ದೊರಕಿಸ್ಕೊಡೋಕ್ಕೋಸ್ಕರ ತುಂಬ ಹೋರಾಟ ಮಾಡಿ ಕೊನೆಗೆ ನಿಗೂಢವಾಗಿ ಸತ್ತರು ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರು. ಆ ವೀರ ಸೇನಾನಿಯ ಹೆಸರನ್ನು ಈ ವಿಮಾನ ನಿಲ್ದಾಣಕ್ಕೆ ಇಟ್ಟಿದ್ದಾರೆ, ಕೋಲ್ಕತ್ತಾ ವಿಮಾನ ನಿಲ್ದಾಣಕ್ಕೆ. ಅವರು ನಡೆದಾಡಿದ ನಾಡಿದು ಸ್ನೇಹಿತರೆ ಪಶ್ಚಿಮ ಬಂಗಾಳ ಮತ್ತು ಕೋಲ್ಕತ್ತಾ. ಅಲ್ಲಿದ್ದೆ ನಾನೀಗ. ಅಷ್ಟು ಮಾತ್ರ ಅಲ್ಲ, ಸ್ವಾಮಿ ವಿವೇಕಾನಂದರನ್ನು ನಾವು ಹೇಗೆ ಮರೆಯೋಕ್ಕಾಗತ್ತೆ ಹೇಳಿ. ಸ್ವಾಮಿ ವಿವೇಕಾನಂದ ಅವರು ಬದುಕಿದ್ದೇ 39 ವರ್ಷ, ಆದರೆ ಅವರು ಇದೇ ಕೋಲ್ಕತ್ತಾದಲ್ಲಿ ಹುಟ್ಟಿದಂಥವ್ರು. ನರೇಂದ್ರ ಅಂತ ಹೇಳಿ ಅವ್ರ ಮೂಲ ಹೆಸರು. ಅವರು ನಡೆದಾಡಿದ ನಾಡಿದ್ದು. ಒನ್ಸ್ ಅಗೈನ್ ಇಡೀ ನಮ್ಮ ಭಾರತದ ಆಧ್ಯಾತ್ಮ ತತ್ವದ ಸಾರವನ್ನು ವಿದೇಶಿಯರಿಗೆಲ್ರಿಗೂ ಪರಿಚಯಿಸಿದಂತಹ ಮಹಾಧೀಮಂತ ನಮ್ಮ ಸ್ವಾಮಿ ವಿವೇಕಾನಂದರು. ಅಷ್ಟು ಮಾತ್ರ ಯಾಕೆ ಸ್ನೇಹಿತರೆ, ರಾಮಕೃಷ್ಣ ಪರಮಹಂಸರು, ಶಾರದಾದೇವಿ ನಡೆದಾಡಿದ ನಾಡು ಈ ನಮ್ಮ ಪಶ್ಚಿಮ ಬಂಗಾಳ. ಆ್ಯಂಡ್ ರಾಜಾರಾಮ್ ಮೋಹನ್ ರಾಯರು ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿ ನಮ್ಮ ಹಿಂದೂ ಧರ್ಮದಲ್ಲಿದ್ದಂತಹ ಸತಿ ಪದ್ಧತಿ ಮತ್ತು ಬಾಲ್ಯ ವಿವಾಹದಂತಹ ಕೆಲವು ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಟ ಮಾಡಿದಂತಹ ನಮ್ಮ ರಾಜಾರಾಮ್ ಮೋಹನ್ ರಾಯರ ನಾಡು ನಮ್ಮ ಈ ಪಶ್ಚಿಮ ಬಂಗಾಳ. ಅಷ್ಟು ಮಾತ್ರ ಅಲ್ಲ, ಸಸ್ಯಗಳಿಗೆ ಜೀವ ಇದೆ, ಸಸ್ಯಗಳೂ ಕೂಡ ಪ್ರಾಣ ಇದೆ, ಉಸಿರಾಡ್ತವೆ ಅಂತನ್ನುವುದನ್ನು ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಂಥ, ಪ್ರೂವ್ ಮಾಡಿದಂತಹ, ಕಂಡು ಹಿಡಿದು ತೋರಿಸಿದಂತಹ ವಿಜ್ಞಾನಿ ಸರ್ ಜಗದೀಶ್ ಚಂದ್ರ ಬೋಸ್ ಅವರ ನಾಡು ನಮ್ಮ ಪಶ್ಚಿಮ ಬಂಗಾಳ. ಹೀಗೆ ಅನೇಕ ಜನರ ನಾಡು. ಆ್ಯಂಡ್ ಮರ್ತುಬಿಟ್ನಲ್ಲ, ರವೀಂದ್ರನಾಥ ಟ್ಯಾಗೋರ್, ಗೀತಾಂಜಲಿಯ ಕವಿ, ನೊಬೆಲ್ ವಿಜೇತ ಕವಿ ನಮ್ಮ ರವೀಂದ್ರನಾಥ ಟ್ಯಾಗೋರರ ನಾಡು ಈ ನಮ್ಮ ಪಶ್ಚಿಮ ಬಂಗಾಳ.
ছাত্রদের চেয়ে বেশ অনেকখানি।
তোমার ওপর আমরা অনেকটা আশা রাখি, বুঝেছো?
ಪಶ್ಚಿಮ ಬಂಗಾಳ ಅಂದ ತಕ್ಷಣ ನಮಗೆ ಬೆಂಗಾಲಿ ಸಿನಿಮಾಗಳು ಕೂಡ ನೆನಪಾಗ್ತವಲ್ವ. ಆ್ಯಂಡ್ ಅಪೂರ್ ಸಂಸಾರ್, ಅಪೂರ್ ಟ್ರೈಲಜಿ ಥರದ ಅದ್ಭುತವಾದಂಥ ಸಿನಿಮಾಗಳನ್ನ ಮಾಡಿ ಇಡೀ ವಿಶ್ವ ಭೂಪಟದಲ್ಲಿ, ವಿಶ್ವ ಸಿನಿಮಾ ಭೂಪಟದಲ್ಲಿ ಭಾರತೀಯ ಚಿತ್ರರಂಗ ತಲೆ ಎತ್ತಿ ನಿಲ್ಲುವ ಹಾಗೆ ಮಾಡಿದಂತಹ ನಮ್ಮ ಭಾರತದ ಹೆಮ್ಮೆಯ ಧೀಮಂತ ಚಿತ್ರ ನಿರ್ದೇಶಕ ಸತ್ಯಜಿತ್ ರೇ ಹುಟ್ಟಿದ ನಾಡು ಸ್ನೇಹಿತರೆ ಕೋಲ್ಕತ್ತಾ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪುರಸ್ಕೃತರು, ಜೊತೆಗೆ ಆಸ್ಕರ್ ಪ್ರಶಸ್ತಿಯ ಗೌರವವನ್ನು ಪಡೆದಂಥವರು ನಮ್ಮ ಸತ್ಯಜಿತ್ ರೇ ಅವರ ನಾಡಿನಲ್ಲಿ ನಾವಿದ್ದೀವಿ.
ಈ ನಗರ ಈಗ ಇದು ಪಶ್ಚಿಮ ಬಂಗಾಳದ ರಾಜಧಾನಿ. ಆದರೆ ಒಂದು ಕಾಲದಲ್ಲಿ ಸುಮಾರು 250 ವರ್ಷ ಇದು ಇಡೀ ಭಾರತಕ್ಕೆ ರಾಜಧಾನಿ ಆಗಿತ್ತು ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಯಾಕೆ ಗೊತ್ತಾ? ಈಗ ದೆಹಲಿ ನಮ್ಮ ಭಾರತದ ರಾಜಧಾನಿ. ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರ ಕಾಲದಲ್ಲಿ, ಬ್ರಿಟಿಷರು ನಮ್ಮ ದೇಶವನ್ನು ಆಳುತ್ತಿದ್ದ ಕಾಲದಲ್ಲಿ ಸುಮಾರು 200 ವರ್ಷಗಳಿಗೂ ಹೆಚ್ಚು ಕಾಲ ಇದೇ ಕೋಲ್ಕತ್ತಾ ಬ್ರಿಟಿಷ್ ಇಂಡಿಯಾದ ರಾಜಧಾನಿ, ಕ್ಯಾಪಿಟಲ್ ಸಿಟಿ ಆಗಿತ್ತು ಅಂತಂದರೆ ನೀವು ನಂಬಲೇಬೇಕು. ಯಾಕೆ ಗೊತ್ತಾ? ಇಲ್ಲಿ ಹೂಗ್ಲಿ ನದಿ ಹೇಗೆ ನಮ್ಮ ಕರ್ನಾಟಕದ ಕಾವೇರಿಯೋ ಕೃಷ್ಣೆಯೋ ಇದಳಲ್ಲ, ಹಾಗೆ ಹೂಗ್ಲಿ ನಮ್ಮ ಈ ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ನಗರದ ಜೀವನದಿ ಇದು. ಇಲ್ಲಿ ಈ ಪಶ್ಚಿಮ ಬಂಗಾಳ ಹೇಗಿದೆ ಅಂತಂದರೆ, ಒಂದು ಕಡೆಗೆ ನಮ್ಮ ಬಂಗಾಳ ಕೊಲ್ಲಿ ಸಮುದ್ರ, ಇನ್ನೊಂದು ಕಡೆಗೆ ಕಾಡು, ಹಿಮಾಲಯದ ಬೆಟ್ಟಗುಡ್ಡಗಳು ಇತ್ಯಾದಿ, ಮತ್ತೊಂದು ಕಡೆಗೆ ಇರುವಂಥದ್ದೇ ನಮ್ಮ ಈ ಹೂಗ್ಲಿ ನದಿಯ ಒಳಭಾಗ. ಈ ಹೂಗ್ಲಿ ನದಿ ಎಷ್ಟು ಆಳವಾಗಿದೆ ಅಂತಂದರೆ, ಸಮುದ್ರದಿಂದ ಬಂಗಾಳ ಕೊಲ್ಲಿಯಿಂದ ನೇರವಾಗಿ ದೊಡ್ಡ ದೊಡ್ಡ ವ್ಯಾಪಾರಿ ಹಡಗುಗಳು ಆ ಕಾಲದಲ್ಲಿ ಒಳಗಡೆ ಬರ್ತಿದ್ವಂತೆ. It was a great trade centre once upon a time. ಹಾಗಾಗಿ ಬ್ರಿಟಿಷರು ಈ ಜಾಗವನ್ನು ಆರಿಸ್ಕೊಂಡ್ರು. ಯಾಕಂದರೆ ಬಂಗಾಳ ಕೊಲ್ಲಿ ಸಮುದ್ರಕ್ಕೆ ಬಂದು ಅಲ್ಲಿಂದ ಒಳಗಡೆ ಬರ್ಬೋದು, ಆರಾಮಾಗಿ ಹಡಗುಗಳು ತಂದು ವ್ಯಾಪಾರ ಮಾಡ್ಬೋದು ಅಂಥೇಳಿ. ಹಾಗಾಗಿ ಕಲ್ಕತ್ತಾ ಸಿಟಿ ಒಳಗಡೆಗೆ ಅವರ ಬ್ರಿಟಿಷರ ಹಡಗುಗಳು ಬರ್ತಿದ್ವಂತೆ, ವ್ಯಾಪಾರದ ಹಡಗುಗಳು. ಈಗಲೂ ನೀವು ಗಮನಿಸ್ಬೋದು, Hooghly bridge is a famous bridge, famous landmark in Kolkata. ಇಂತಹ ಭಾಳ ಮಹತ್ವ ಇರುವಂಥ ನಾಡಿಗೆ ನಾವು ಬಂದಿದ್ದೇವೆ. ಇಲ್ಲಿ ಅನೇಕ ವಿಶೇಷವಾದಂಥ ವಿಡಿಯೋಗಳನ್ನು ಮಾಡೋಕ್ಕಿದೆ. ನೀವು ಖಂಡಿತ ನನ್ನ ಜೊತೆ ಬನ್ನಿ, ನೋಡೋಣ. ನಾನಂತೂ ಮೊಟ್ಟ ಮೊದಲು ಹೋಗಿ ನಮ್ಮ ನರೇಂದ್ರ ಅವರ ಮನೆ ನೋಡಬೇಕು. ಯಾರು Narendra? Yes, the one and only Swami ವಿವೇಕಾನಂದರ ಮನೆ ನಾವು ನೋಡೋಣಂತೆ. ಇನ್ನೂ ಬೇರೆ ಬೇರೆ ಏನೇನು ಸಿಗುತ್ತೆ ನೋಡೋಣ. ಆ್ಯಂಡ್ ನಮ್ಮ ಜೊತೆಗೆ ವೀಣಾ ಅವರು ಇರ್ತಾರೆ. ವೀಣಾ ಅವರು ನೀವು ಈಗಾಗಲೇ ಕಲಾಮಾಧ್ಯಮದಲ್ಲಿ ನೋಡಿದ್ದೀರಿ. ಕೋಲ್ಕತ್ತಾ ಅಥವಾ ಪಶ್ಚಿಮ ಬಂಗಾಳದಲ್ಲಿ ಇರುವಂತಹ ನೇಕಾರರ ಕೆಲವು ಬದುಕನ್ನು ತೋರಿಸ್ತಾರೆ. ಹೇಗೆ ನಮ್ಮ ಕರ್ನಾಟಕದಲ್ಲಿ ಇಳಕಲ್ನ ಸೀರೆಗಳು ನೇಯ್ತಾರೆ, ಗುಳೇದಗುಡ್ಡದ ಕಣ ನೇಯ್ತಾರೆ, ಅಥವಾ ಮೊಳಕಾಲ್ಮೂರು ಸೀರೆಗಳು ತಯಾರಾಗ್ತವೆ, ಅದೇ ರೀತಿ ಈ ಕಲ್ಕತ್ತಾ ಭಾಗದಲ್ಲಿ ಅಥವಾ ಪಶ್ಚಿಮ ಬಂಗಾಳದ ಭಾಗದಲ್ಲಿ ಕೆಲವು ಅಪರೂಪದ ಪಶ್ಚಿಮ ಬಂಗಾಳದ ಬಂಗಾಳಿ ಶೈಲಿಯ ಸೀರೆಗಳು ತಯಾರಾಗ್ತವೆ. ಹೇಗೆ ತಯಾರಾಗ್ತವೆ, ಹೇಗಿದೆ ನೇಕಾರರ ಬದುಕು, ಅವೆಲ್ಲ ನಾವು ನೋಡೋಂತೆ. ವಿಶೇಷವಾದಂಥ ಸರಣಿಗಳಿದ್ದಾವೆ. ಸ್ವಾಗತ, ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. ಕನ್ನಡಿಗರ ಆಶೀರ್ವಾದ ಏನು ಬೇಕಾದ್ರೂ ಮಾಡ್ಬೋದು. ಸಿಗೋಣ ಬನ್ನಿ. Welcome ಕಲ್ಕತ್ತಾಗೆ, ಬಿಳಿ ಹುಲಿಗಳ ನಾಡಿಗೆ, ಕಲಾ ಮಾಧ್ಯಮಕ್ಕೆ ಸ್ವಾಗತ. ಬನ್ನಿ.
দিশাহারা কেমন বোকা মনটা রে।
मार के पूरा उड़ा देना होगा सर। उड़ा नहीं, जब तक उड़ेगा नहीं रगड़ के कोई फायदा नहीं।
Sisters and brothers of America.
ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಹೇಳಿ ಯುವಕರನ್ನ ಬಡಿದೆಬ್ಬಿಸುವಂತಹ ಮಾತುಗಳನ್ನಾಡಿದಂತಹ, ಅಷ್ಟು ಮಾತ್ರ ಅಲ್ಲ, 1893, 1893ರಲ್ಲಿ ಅಮೆರಿಕದ ಶಿಕಾಗೋ ನಗರದಲ್ಲಿ ನಡೆದಂತಹ ಧರ್ಮ ಸಂಸತ್ತಿನಲ್ಲಿ ಭಾರತದ ಪ್ರತಿನಿಧಿಯಾಗಿ ಭಾಗವಹಿಸಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ ಅಂತ ಹೇಳಿ ಭಾಷಣ ಪ್ರಾರಂಭಿಸಿ ಇಡೀ ಜಗತ್ತಿಗೆ ಭಾರತದ ತತ್ವ ವೇದಾಂತ ಸಾರವನ್ನು ಉಣಬಡಿಸಿದಂತಹ ಮಹನೀಯ Narendranath ಅವರು ಹುಟ್ಟಿದಂತಹ ಮನೆ ಸ್ನೇಹಿತರಿದು. ಹೇ ಪರಂ, ಯಾರು ನರೇಂದ್ರನಾಥ್ ಅಂತ ನೀವು ಕೇಳಿದ್ರೆ the one and only Swami Vivekananda ಅವರು ಹುಟ್ಟಿದಂತಹ ಮನೆ ಸ್ನೇಹಿತರೆ ಇದು. ಅವರ ಹಿರಿಯರ ಮನೆ. ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ನೀವು ಗಮನಿಸ್ಬೋದು. ರಾಮಕೃಷ್ಣ ಮಿಷನ್ ಅವ್ರಿಗೆ ಸೇರಿದ್ದೀಗ. Swami Vivekananda ancestral house and cultural centre Kolkata. ನೋಡಿ, ಈಗ ಅದನ್ನು ಮ್ಯೂಸಿಯಂ ಮಾಡಿದ್ದಾರೆ ಅವರ ಹಿರಿಯರ ಮನೆಯನ್ನು. ಅವ್ರು ಹುಟ್ಟಿದ ಮನೆ ಅಂತ ಹೇಳ್ತಾರೆ. ಸೊ ಎರಡು ಮನೆ ಇದ್ದಾವೆ, ಒಂದು ಈ ಮನೆ, ಇನ್ನೊಂದು ಅದ್ರ ಪಕ್ಕದ ಮನೆ. ನೋಡಿ, ಅವರು ತುಂಬ ದೊಡ್ಡ ಶ್ರೀಮಂತರು ಸ್ವಾಮಿ ವಿವೇಕಾನಂದ ಅವರು, ಅಥವಾ ಅವರ ಮೂಲ ಹೆಸರು ನರೇಂದ್ರನಾಥ್ ಅಂತ ಹೇಳಿ. ಅವರ ಹುಟ್ಟಿದಂತಹ ಅವರ ಹಿರಿಯರ ಮನೆಗಳಿವು. ಇದನ್ನು ನೀವು ನೋಡ್ತಾ ಇದ್ರಲ್ಲ ನೋಡಿ, ರಸ್ತೆ ಇದು, ಈ ರಸ್ತೆಯಲ್ಲಿ ಬರ್ತದೆ ಇದು. ಇದು ಬಂದ್ಬಿಟ್ಟು ಬಿದನ್ ಸರಣಿ ರೋಡ್ ಅಂತ. ಇದು ಬಿದನ್ ಸರಣಿ ರೋಡ್ ಅಂತ ಕೋಲ್ಕತ್ತಾದಲ್ಲಿರುವಂಥದ್ದು. ಅವ್ರ ಪಿನ್ ಕೋಡ್ ನಂಬರು 700006 ಇದು. ನೋಡಿ, ಇಲ್ಲಿ ಟ್ರ್ಯಾಮ್ ಕೂಡ ಹೋಗುತ್ತೆ, ಟ್ರ್ಯಾಮ್ ಕಾರ್ ಕೂಡ ಹೋಗುತ್ತೆ, ಅದರ ಟ್ರ್ಯಾಕ್ ಕೂಡ ಇಲ್ಲಿದೆ, ನೀವು ಗಮನಿಸ್ಬೋದು. ಟ್ರ್ಯಾಮು ಇಡೀ ಇಂಡಿಯಾದಲ್ಲಿ ಇರೋದು ಇದೊಂದೇ ಒಂದು ಊರಿನಲ್ಲಿ, ಕೋಲ್ಕತ್ತಾದಲ್ಲಿ ಮಾತ್ರ. ಬ್ರಿಟಿಷ್ ಕಾಲದ ನಮ್ಮ ಒಂದು ಸಾರಿಗೆ ವ್ಯವಸ್ಥೆ ಅದು, ಮಿನಿ ರೈಲ್ ಅಂತ ಕರಿಬೋದು. ಸೊ ಆ ಟ್ರ್ಯಾಮ್ ವ್ಯವಸ್ಥೆ ನೋಡಿ ಸ್ನೇಹಿತರೆ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ, in this house was born on 12th January 1863. ಅಂದರೆ ಎಕ್ಸಾಕ್ಟ್ಲಿ 160 ವರ್ಷದ ಹಿಂದೆ ಸ್ವಾಮಿ ವಿವೇಕಾನಂದ ಅವರು ಇದೇ ಮನೇಲಿ ಹುಟ್ಟಿದ್ದಾರೆ ಸ್ನೇಹಿತರೆ. ಆ ಬೋರ್ಡ್ ಇಲ್ಲಿ ಹಾಕಿದ್ದಾರೆ ನೋಡಿ, ಸರ್ಕಾರಿ board. Swami Vivekananda a beloved disciple of Shri Ramakrishna Paramahamsa. Ramakrishna ಪರಮಹಂಸರ ದೊಡ್ಡ ಭಕ್ತರು, ಫಾಲೋವರ್ ಅವರು. ಅಷ್ಟು ಮಾತ್ರ ಅಲ್ಲ, ಇಡೀ ಭಾರತದಲ್ಲಿ ರಾಮಕೃಷ್ಣ ಮಿಷನ್, ರಾಮಕೃಷ್ಣ ಆಶ್ರಮಗಳನ್ನು ಸ್ಥಾಪಿಸಿದವರು ನಮ್ಮ ಸ್ವಾಮಿ ವಿವೇಕಾನಂದರವರು. A saint and philosopher of modern India, ತುಂಬ ಗ್ರೇಟ್ ಸಂತ ಅವರು. ಅಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, ಅವರು ಕೇವಲ 39 ವರ್ಷಕ್ಕೆ ತಮ್ಮ ಪ್ರಾಣವನ್ನು ಬಿಡ್ತಾರೆ. ಅಂದರೆ 39 ವರ್ಷಕ್ಕೆ ಅವರು ಅವತ್ತು ಬೆಳಗ್ಗೆ, ಅವತ್ತು ರಾತ್ರಿ 7 ಗಂಟೆಗೆ ತಮ್ಮ ಎಲ್ಲ ಕ್ರಿಯೆಗಳನ್ನು ಮುಗಿಸಿ ನಾನು ಧ್ಯಾನ ಮಾಡ್ತೀನಿ ಅಂತ ಹೋದವರು ಅವತ್ತು ಹೋಗಿ 9 ಗಂಟೆ ಸುಮಾರಿಗೆ ರಾತ್ರಿ ತೀರ್ಕೋತಾರಂತೆ. ಕಾರಣ ಏನು ಗೊತ್ತಾರೆ, ಬ್ರೈನಲ್ಲಿ ಒಂದು ನರ್ವು ಓಪನ್ ಆಗಿಬಿಟ್ಟಿತ್ತು, ಸತ್ರು ಅಂತ. ಬ್ರಹ್ಮರಂಧ್ರ ಓಪನ್ ಆಗಿತ್ತು ಅಂತ ಕೂಡ ತುಂಬ ಜನ ಅದನ್ನು ಹೇಳ್ತಾರೆ. But whatever the causes, ಅಷ್ಟು ದೊಡ್ಡ ಸಾಧಕ, ಅಷ್ಟು ದೊಡ್ಡ ಭಾರತೀಯ ತತ್ವಚಿಂತಕ, ವೇದಾಂತ ಚಿಂತಕ, ಆಧ್ಯಾತ್ಮ ಚಿಂತಕ ಸ್ವಾಮಿ ವಿವೇಕಾನಂದ ಅವರು ಇಡೀ ಜಗತ್ತಿಗೆ ನಮ್ಮ ಭಾರತದ ವೇದಾಂತ ಧರ್ಮ ಇದನ್ನೆಲ್ಲ ಹಂಚಿದಂಥ ಮಹಾತ್ಮ. ನೋಡಿ, ಅವ್ರು ಹುಟ್ಟಿದ ಮನೆ ಇದೆ ಹೇಗಿದೆ ನೋಡಿ. And he died only at the age of 39. ನೋಡಿ ಸ್ನೇಹಿತರೆ, ನೀವು ಇಲ್ಲಿ ಗಮನಿಸಬಹುದು, ಈ ರಸ್ತೆ ಇದೆಯಲ್ಲ ನೋಡಿ, ಇದೊಂದು ತುಂಬ ಹಳೇ ಒಂದು ಬಡಾವಣೆಯ ಒಂದು ಫೀಲ್ ಕೊಡ್ತಾ ಇದೆ ನಿಮ್ಗೊಂದು ಆ್ಯಂಟಿಕ್ ಲುಕ್. ಈ ಕೂಡ ಒಂದು ಆ್ಯಂಟಿಕ್ ಲುಕ್ ಇದೆ. 1863 ಅಂದರೆ ಅದು ಬ್ರಿಟಿಷ್ ಇಂಡಿಯಾ, ಅದು ಬ್ರಿಟಿಷ್ ಇಂಡಿಯಾದಲ್ಲಿ ಹುಟ್ಟಿದವರು. ಬೆಳಗ್ಗೆ 10ರಿಂದ 12:30ವರೆಗೂ, ಆಮೇಲೆ ಮತ್ತೆ ಲಂಚ್ ಬ್ರೇಕ್ ಇರುತ್ತೆ, 2 ಗಂಟೆಯಿಂದ 5 ಗಂಟೆವರೆಗೂ ಇರುತ್ತೆ. ಇಲ್ಲಿ ಬರ್ಬೋದು. ಒಳಗಡೆ ಮ್ಯೂಸಿಯಂ ಇದೆ. ಅವರು ಅವರ ವಸ್ತುಗಳು, ಅವ್ರ ಪುಸ್ತಕ, ಅವ್ರು ಬಳಸ್ತಾ ಇದ್ದ ವಸ್ತುಗಳನ್ನ ಇಟ್ಟಿದ್ದಾರಂತೆ ಒಳಗಡೆ. But bad luck, we come at around 7:30 ಇವತ್ತು ರಾತ್ರಿ ಹಾಗಲ್ಲ. ಅದು ನೋಡಿ ಎಂಥ ಧೀಮಂತ ವ್ಯಕ್ತಿತ್ವ ನೋಡಿ ಹೇಗೆ ನಿಂತಿದ್ದಾರೆ. ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಹೇಳಿದಂಥ ಮಹಾತ್ಮ ನೋಡಿ ಹೇಗೆ ನಿಂತಿದ್ದಾರೆ.
ಸ್ವಾಮಿ ವಿವೇಕಾನಂದರ ಮನೆಯನ್ನು ನೋಡಿದ್ವಿ, ಖುಷಿ ಆಯಿತು ನಿಮಗೆಲ್ಲ ಅಂತ ಅನ್ಸುತ್ತೆ. ಅವ್ರ ಮನೆ ಪಕ್ಕನೇ ಬಂದರೆ, ಅವ್ರ ಮನೆಯಿಂದ ಬರೀ ಒಂದು 100 ಮೀಟರ್ ದೂರ ದಾಟ್ಕೊಂಡ್ ಬಂತು ಅಂದರೆ ಒಂದು ಬೀದಿ ಸಿಗುತ್ತೆ ನೋಡಿ. ಆ ಬೀದಿ ಎಷ್ಟು ಚೆನ್ನಾಗಿದೆ ಅದು ಅಂತಂದರೆ ಆ್ಯಂಟಿಕ್ ಆಗಿದೆ ಒಂಥರ. 18th ಸೆಂಚುರಿನಲ್ಲೇ, 18th century ಒಂದು ಟೈಮ್ ಟ್ರಾವೆಲ್ ರೋಡ್ ಇದ್ದಂಗಿದೆ ನೋಡಿ. ಕಂಪ್ಲೀಟಾಗಿ ಹೇಗಿದೆ, ಹಳೇ ಕಾಲದ ಒಂಥರ ಈ ಬ್ರಿಟಿಷ್ ಕಾಲದಲ್ಲಿ ಸೆಟ್ ಹಾಕಿರ್ತಾರಲ್ಲ ಸಿನಿಮಾ ತೆಗಿಯೋಕ್ಕೆ, ಆ ಥರ ಒಂದು ರೋಡ್ ಇದು. ಆ್ಯಂಡ್ ಈ ರೋಡ್ ಹೆಸರು ಏನು ಗೊತ್ತಾ? ರಾಮ್ ದುಲಾಲ್ ಸರ್ಕಾರ್ ಸ್ಟ್ರೀಟ್ ಅಂತ. ರಾಮ್ ದುಲಾಲ್ ಸರ್ಕಾರ್ ಸ್ಟ್ರೀಟ್ ಅಂತ, ಕೋಲ್ಕತ್ತಾ. ಇಲ್ಲಿ ಸ್ನೇಹಿತರೆ ಒಂದು ಸ್ವೀಟ್ ಅಂಗಡಿ ಇದೆ, ಸ್ವೀಟ್ ಹೌಸ್ ಇದೆ ಇಲ್ಲೊಂದು. ಎಷ್ಟು ಹೇಳೋದಿರ್ಬೋದು ಯೋಚನೆ ಮಾಡಿ. 10 ವರ್ಷ, 20 ವರ್ಷ, 30 ವರ್ಷ, 40 ವರ್ಷ, 50 ವರ್ಷ, 100 ವರ್ಷ, ನೋ ನೋ ಚಾನ್ಸೇ ಇಲ್ಲ. 180 ವರ್ಷ ಹಳೆಯ ಒಂದು ಸ್ವೀಟ್ ಅಂಗಡಿ ಇಲ್ಲಿದೆ. ಇಲ್ಲಿಯದ್ದೇ ಕಲ್ಕತ್ತಾದೇ ವೆಸ್ಟ್ ಬೆಂಗಾಲ್ದೇ ಆದಂಥ ವಿಶೇಷವಾದ ಒಂದು ಸ್ವೀಟನ್ನು ಅವ್ರು ಮಾಡ್ತಾರೆ. ಒಂದೇ ಸ್ವೀಟ್ ಮಾಡೋದು, ಒಂದೇ ಅಂಗಡಿ ಇರೋದು, ಇಡೀ ಇಂಡಿಯಾದಲ್ಲಿ ಇದು ಒಂದೇ ಅಂಗಡಿ ಇರೋದು. ಬೇರೆ ಎಲ್ಲೂ ಅವ್ರು ಬ್ರಾಂಚಸ್ ಮಾಡೋಕೆ ಹೋಗಿಲ್ಲ 180 ವರ್ಷದಲ್ಲಿ, ಕ್ವಾಲಿಟಿ ಹಾಳಾಗುತ್ತೆ ಅಂತ. ಏನು ಸ್ವೀಟ್ ಸಿಗುತ್ತೆ, ಯಾವಾಗ ಶುರು ಆಯಿತು ನೋಡೋಣ. And for your kind information, ಈ ಸ್ವೀಟ್ ಶಾಪ್ ಶುರು ಆಗಿರೋದು ಸ್ವಾಮಿ ವಿವೇಕಾನಂದರು ಹುಟ್ಟುವ ಮೊದಲೇ. ಸ್ವಾಮಿ ವಿವೇಕಾನಂದರು 1863ನಲ್ಲಿ ಹುಟ್ಟಿದ್ರು, ಅದಕ್ಕಿಂತಲೂ 20 ವರ್ಷ ಮೊದಲೇ ಶುರು ಆಗಿರೋ ಸ್ವೀಟ್ ಅಂಗಡಿ. ನೋಡೋಣ ಹೇಗಿರುತ್ತೆ ಅಂತ. ಥ್ರಿಲ್ಲಿಂಗ್ ವಿಚಾರ ಅಲ್ಲ, ಅವ್ರ ಮನೆ ಪಕ್ಕದಲ್ಲೇ ಇದೆ. ಬನ್ನಿ.
मेरा नाम राणा नंदी है। ये 1844, around 180 years old.
ये ಕಿತ್ನಾ ಪುರಾಣ years old ಸ್ನೇಹಿತರೆ, 180 ವರ್ಷ ಹಳೆದು, 1844, like during British period this was started.
हाँ हाँ, 1844 ब्रिटिश पीरियड से तो बहुत वही से।
ಹೌದು, ಆಪ್ಕಾ ಫ್ಯಾಮಿಲಿ ಕಾ ಬಿಸ್ನೆಸ್?
हाँ, फैमिली का बिजनेस, मैं फिफ्थ जनरेशन हूँ।
Fifth generation. So ಕ್ಯಾ ಕ್ಯಾ ಮಿಲ್ತಾ ಹೈ ಇಧರ್?
यहाँ सिर्फ संदेश मिलता है। संदेश,
ಸಂದೇಶ್ ಬೋಲೆ ತೋ
छेने का संदेश होता है वो। यहाँ रसगुल्ला दही कुछ नहीं मिलेगा आपको, सिर्फ संदेश मिलेगा।
Sandesh.
There are all are sandesh variety.
Okay, and you maintain the same quality from 180 years.
हाँ हाँ, ट्राई तो कर रहे हैं, अच्छा रॉ मटेरियल मार्केट से उठा के अच्छा चीज़ बनाने के ट्राई कर रहे हैं।
ನೋಡಿ, 180 ವರ್ಷದಿಂದ ಬ್ರಾಂಚಸ್ ಇಲ್ಲ ಅವ್ರದ್ದು, ಒಂದೇ ಒಂದು, ನೋ ಬ್ರಾಂಚಸ್.
ना नो।